ಎಲ್ರಿಗೂ ನಮಸ್ಕಾರ. ನಾನು Usha Shetty, Kannikar ವ್ಲಾಗ್ಗೆ ಸ್ವಾಗತ. ಇವತ್ತಿನ ವಿಶೇಷ, ಮಾರ್ಕೆಟ್ನಿಂದ ಈರುಳ್ಳಿ ಸೊಪ್ಪು ತಂದಿದ್ದೆ. ಇದನ್ನು ಯಾವುದು ಅಡುಗೆ ಮಾಡಿ ನಿಮ್ಗೆ ತೋರಿಸ್ತಾ ಇಲ್ಲ ನಾನು. ಇದರಿಂದ ಒಂದು ಕಲಾತ್ಮಕವಾಗಿ ಒಂದು ಕ್ರಾಫ್ಟ್ ಐಟಮನ್ನು ಮಾಡಿ ತೋರಿಸೋಣ ಅಂತ. ಒಂದು ಸಲ ಡೆಕೋರೇಷನ್ಗೂ ಮಾಡ್ಕೋಬೋದು, ಇಲ್ಲ ಪಾಟ್ಗೂ ಹಾಕ್ಕೋಬೋದು. ಈ ಒಂದು ಬಿಳಿ ಈರುಳ್ಳಿಯಿಂದ ಹೂವನ್ನು ಯಾವ ರೀತಿ ಮಾಡ್ಬೋದು ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಎಲ್ಲ ಗಡ್ಡೆಗಳು ಹೂವು ಮಾಡಲಿಕ್ಕೆ ಆಗಲ್ಲ, ಯಾಕಂದ್ರೆ ತುಂಬ ದೊಡ್ಡದಾಗಿದ್ರೂ ಹೂ ಮಾಡ್ಲಿಕ್ಕೆ ಆಗಲ್ಲ, ತುಂಬ ಚಿಕ್ಕದಿರೋ ಗಡ್ಡೆಗಳನ್ನು ಹೂ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಮೀಡಿಯಂ ಸೈಜ್ ಇರೋ ಚೆನ್ನಾಗಿರೋ ಗಡ್ಡೆಗಳನ್ನ ಆರಿಸ್ಕೊಳ್ಬೇಕು. ಇದು ತುಂಬ ಚಿಕ್ಕದು, ಇದರಲ್ಲಿ ಏನು ಮಾಡ್ಲಿಕ್ಕೆ ಬರಲ್ಲ. ಇದರಲ್ಲಿರೋದು ಇಂಥವೆಲ್ಲ ತಕ್ಕೊಳ್ಬೇಕು. ಇದು ನೋಡಿ, ಈ ಒಂದು ಗಡ್ಡೆಗಳಿಂದ ನಾವು ಹೂವನ್ನ ಮಾಡ್ಕೊಳ್ಬೋದು. ಈಗ ನೋಡಿ, ಈ ರೀತಿಯಾಗಿ 1.5 ಇಂಚ್ ಬಿಟ್ಟು ಈ ಒಂದು ಎಲೆಗಳನ್ನ ರಿಮೂವ್ ಮಾಡ್ಕೋಬೇಕು. ಈಗ ಈ ಎಲೆಗಳು ಹೂ ಮಾಡ್ಲಿಕ್ಕೆ ಬೇಡ, ಹೂವಿನ್ಗೆ ಮತ್ತೆ ತೊಟ್ಟು ಮಾಡ್ಲಿಕ್ಕೆಲ್ಲ ಈ ಎಲೆಗಳು ಬೇಕು. ಈಗ ಇದನ್ನ ಎತ್ತಿಟ್ಟು ಈ ಗಡ್ಡೆಗಳನ್ನು ನೋಡೋಣ. ಈ ಗಡ್ಡೆಗಳಿಗೆ ಬೇರಿದೆ. ಈ ಬೇರನ್ನೆಲ್ಲ ತೆಗೆದು ಇದು ಎಲ್ಲಿವರೆಗೆ ತೆಗಿಬೇಕಂದ್ರೆ ಗಟ್ಟಿಯಾಗಿರೋ ಭಾಗ ಹೋಗ್ಬೇಕು. ಈ ರೀತಿಯಾಗಿ ಇದನ್ನ ಮೇಲ್ಗಡೆಗೆ ಕಟ್ ಮಾಡ್ಕೊಳ್ಳಿ. ಆಮೇಲೆ ಮೇಲಿನ ಒಂದು ಲೇಯರ್ ಸ್ವಲ್ಪ ಬಿಡಿಸ್ಕೊಳ್ಬೇಕು. ಈಗ ನೋಡಿ, ಎಲ್ಲ ಗಡ್ಡೆಗಳನ್ನ ನೀಟಾಗಿ ಕ್ಲೀನ್ ಮಾಡಿ, ಅಂದ್ರೆ ಮೇಲಿನ ಒಂದು ಲೇಯರನ್ನು ತೆಗೆದುಕೊಂಡು ಮೇಲ್ಗಡೆ ಇರೋ ಬೇರನ್ನ ಕಟ್ ಮಾಡಿಕೊಂಡು ಮಿಡ್ಲ್ನಲ್ಲಿರೋ ಸ್ವಲ್ಪ ರೌಂಡ್ ಬರುತ್ತಲ್ಲ ಅದನ್ನು ಕಟ್ ಮಾಡಿಕೊಂಡು ಹೀಗೆ ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದಿದೆ. 1.5 ಇಂಚು ಉದ್ದ ಇದನ್ನ ಇಟ್ಕೊಂಡಿದ್ದಿದೆ. ನೆಕ್ಸ್ಟ್ ಈ ಕಡ್ಡಿ, ಕಸಬರಿಗೆ ಕಡ್ಡಿ, ಪೊರ್ಕೆ ಕಡ್ಡಿ ತಗೊಂಡು ಒಂದು 6ರಿಂದ 7 ಇಂಚ್ ಅದನ್ನ ಒಂದು ಕಡ್ಡಿ ತಗೊಳ್ಬೇಕು. ಒಂದು ಹೂವಿಗೆ ಒಂದು ಕಡ್ಡಿ ಬೇಕು. ಆಮೇಲೆ ಇದಕ್ಕೆ ಒಂದು ಎಲೆ ಬೇಕು. ಹೂವು ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಈ ರೀತಿ 1 ಇಂಚು ತೊಟ್ಟು ಬಿಟ್ಕೊಂಡು ಇದನ್ನ ಒಂದು ಹೂವನ್ನ 5 ಅಥವಾ 6 ಭಾಗದಲ್ಲಿ ಇದನ್ನ ಕರೆಕ್ಟಾಗಿ ಸೆಂಟರ್ನಿಂದ ಸ್ಲಿಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಸ್ಲಿಟ್ ಮಾಡಬೇಕು. ಸೆಂಟರ್ನಿಂದ ತಗೊಂಡು, ದಪ್ಪ ಇದ್ರೆ 6 ಭಾಗ ಆಗುತ್ತೆ, ತೆಳ್ಳಗಿದ್ರೆ 5 ಭಾಗ ಆಗುತ್ತೆ. ಶಾರ್ಪ್ ಇರೋ ನೈಫ್ನಿಂದ ಈ ರೀತಿಯಾಗಿ ಎಷ್ಟು ಭಾಗ ಆಗುತ್ತೋ ಅಷ್ಟು ಕಟ್ ಮಾಡ್ಕೊಳ್ಳಿ. ಸೆಂಟರ್ನಲ್ಲಿ ನೀಟಾಗಿ ಕಟ್ ಆಗಿರಬೇಕು, ಇಲ್ಲಾಂದ್ರೆ ಹೂ ಓಪನ್ ಆಗಲ್ಲ. ಇನ್ನು ಇದನ್ನ ನಿಧಾನವಾಗಿ ಕೈಯಿಂದ ಈ ಪೆಟಲ್ಸನ್ನ ಬಿಡಿಸ್ಬೇಕು.
ನಿಧಾನವಾಗಿ ಪೆಟಲ್ಸನ್ನು ಈ ರೀತಿಯಾಗಿ ಓಪನ್ ಮಾಡಬೇಕು. ಹೂವಿಗೆ ಒಂದು 6 ಇಂಚಿನ ಕಡ್ಡಿ ತಗೊಂಡಿದ್ದಿದೆ, ಇದನ್ನ ಮಿಡಲ್ನಲ್ಲಿ ಸೇರಿಸ್ಬೇಕು. ಈಗ ನೋಡಿ ಹೂವು ಯಾವ ರೀತಿ ಬಂತು, ಈ ರೀತಿಯಾಗಿ ಹೂವು ಬಂತು. ಇನ್ನು ಇದನ್ನ ಒಂದು 2-3 ಎಲೆ ಇರೋ ಒಂದು ಮಿಡಲ್ನಲ್ಲಿರೋ ಒಂದು ಬಂಚ್ ತಗೊಂಡು ಈ ಒಂದು ಎಲೆಗಳಿಗೆ ಮಿಡ್ಲ್ನಿಂದ ಎಲೆನ ಸ್ವಲ್ಪ ಪ್ರಿಕ್ ಮಾಡಿಕೊಂಡು ಇದನ್ನ ಇದ್ರೊಳಗೆ ಇಟ್ಟು ಬಿಡಬೇಕು. ಅಂದರೆ ಎಲ್ಲೂ ಇದ್ರದ್ದು ಕಡ್ಡಿ ಕಾಣಿಸಲ್ಲ, ಪೊರ್ಕೆ ಕಡ್ಡಿ ಎಲ್ಲೂ ಕಾಣಿಸ್ದಂಗೆ ಇದನ್ನ ಈ ರೀತಿಯಾಗಿ ಇಡಬೇಕು. ಈಗ ನೋಡಿ ಹೂವು ಎಷ್ಟು ಚೆನ್ನಾಗಿ ಬಂತು. ಇದನ್ನ ನಾವು ಪಾಟ್ನಲ್ಲಿ ಹಾಕಿ ಡೆಕೋರೇಟ್ ಮಾಡ್ಬೋದು. ಈ ರೀತಿ ನಾವು ಒಂದು 8-10 ಫ್ಲವರ್ಸ್ಗಳನ್ನ ಮಾಡಿಕೊಂಡು ಪಾಟಿಗೆ ಹಾಕೋಣ. ಪಾಟ್ನಲ್ಲಿ ಹಾಕಿ ನೀಟಾಗಿ ಮನೆಯಲ್ಲಿ ಡೆಕೋರೇಟ್ ಮಾಡಬಹುದು. ಎಲ್ಲ ಹೂಗಳನ್ನ ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ರೀತಿಯಾಗಿ ನಾವು ಹೂಗಳನ್ನ ಇಡ್ತಾ ಹೋದ್ರೆ ಪಾಟ್ ಅರೇಂಜ್ಮೆಂಟ್ ಮಾಡ್ಬೋದು. ಈಗ ನೋಡಿ ಎಲ್ಲ ಹೂಗಳು ರೆಡಿ ಆಯಿತು. ಇದು ಈರುಳ್ಳಿಯಿಂದ ಮಾಡಿದ್ದು onion flower ರೆಡಿ ಆಗಿದೆ. ಇದನ್ನ ಪಾಟ್ನಲ್ಲಿ ಹಾಕಿಟ್ಟಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ನೀವು ಇದನ್ನ ಮನೆಯಲ್ಲಿ ಮಾಡಿ ನೋಡಿ, ನಿಮ್ಮ ಮಕ್ಕಳಿಗೂ ಕಲಿಸಿ, ಅವರು ಮಾಡಲಿ. ಇದೊಂಥರ ಕ್ರಾಫ್ಟ್ ವರ್ಕು, ಸ್ಕೂಲ್ನಲ್ಲಿ ಪ್ರಾಜೆಕ್ಟ್ ವರ್ಕು ಎಲ್ಲದಕ್ಕೂ ಬರುತ್ತೆ. ಮನೆಯಲ್ಲಾದರೂ ನೀವು ಫುಡ್ ಡೆಕೋರೇಷನ್ ಮಾಡುವಾಗ, ಸಲಾಡ್ ಡೆಕೋರೇಷನ್ ಮಾಡುವಾಗ ಇದನ್ನೆಲ್ಲ ಮಾಡಿ ತೋರಿಸ್ಬೋದು. ನೀವು ಮಾಡಿ ನೋಡಿ, ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.